ಸೊ ನೋಡ್ತಾ ಇದ್ದೀರಲ್ಲ ವೀಕ್ಷಕರೇ, ನಿಮ್ಮ ಆಫೀಸ್ ಮುಂದೆ ಮನೆ ಮುಂದೆ ಈ ತರ ಚಪ್ಪಲಿ ಬಿದ್ದಿದೆ ಅಂದ್ರೆ ಆಚೆಗಳಿಂದ ಬರೋರು ತುಂಬಾ ಅಸಹ್ಯವಾಗಿ ಕಾಣಿಸುತ್ತೆ. ಅದೇ ತರ ನೀವು ಚಿಕ್ಕ ಮಕ್ಳಿದಾರೆ ಅಂದ್ರೆ ಈ ಶೂಸ್ಗೆ ಸಿಕ್ಕಾಕೊಂಡು ಮಕ್ಳು ಕೂಡ ಬೀಳ್ತಾರೆ. ನಿಮ್ಮ ಹತ್ರ ಇರುವ ಕಾಸ್ಟ್ಲಿ ಶೂಸ್, ಕಾಸ್ಟ್ಲಿ ಸ್ಲಿಪ್ಪರ್ಸ್ಗೆ ಒಂದು ಲೈಫ್ ಟೈಮ್ ಜೊತೆ ಶೂ ರ್ಯಾಕ್ ನ ಬೇಕು ಅಂದ್ರೆ ನಮ್ಮ ರಿಮ್ಶಾ ಕಂಪ್ನಿಯಲ್ಲಿ ಸಿಗ್ತಾ ಇದೆ. ಅತಿ ಕಡಿಮೆ ಪ್ರೈಸ್ ಅಲ್ಲಿ ನಿಮಗೆ ಮಾರ್ಕೆಟ್ ಅಲ್ಲಿ ಇರ್ಲಿ ಇಲ್ಲ ಆನ್ಲೈನ್ ಅಲ್ಲಿ ಏನ್ ಪ್ರೈಸ್ ನ ಸಿಗ್ತಾ ಇದೆ ಅದಕ್ಕಿಂತ ತುಂಬಾ ಅತಿ ಕಡಿಮೆ ಪ್ರೈಸ್ ಅಲ್ಲಿ ನಮ್ಮ ರಿಮ್ಶಾ ಕಂಪ್ನಿಯಲ್ಲಿ ಸಿಗ್ತಾ ಇದೆ. ನಾಲ್ಕು ರ್ಯಾಕಿನ್ ಬೇಕಾ, ಐದ್ ರ್ಯಾಕಿನ್ ಬೇಕಾ, ಇಲ್ಲ ಮೂರ್ ರ್ಯಾಕಿನ್ ಬೇಕಾ, ಇಲ್ಲ ಎರಡ್ ರ್ಯಾಕಿನ್ ಬೇಕಾ, ಎಷ್ಟ್ ರ್ಯಾಕಿನ್ ಬೇಕು ನಮ್ಮ ರಿನ್ಶಾ ಕಂಪ್ನಿಯಲ್ಲಿ ನಿಮ್ಗೆ ಸಿಗ್ತಾ ಇದೆ. ಸರ್, ಮನೆಯಲ್ಲಿ ದುಡ್ಡು ಇರ್ಲಿ ಇಲ್ಲ ಚಿನ್ನ ಇರ್ಲಿ ಕಳ್ದೋದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ಬೋದು. ಆದ್ರೆ ಶೂಸು ಚಪ್ಪಲಿ ಕಳ್ದೋದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋಕ್ಕಾಗುತ್ತಾ? ಅದು ಸಾಧ್ಯ ಇಲ್ಲ. ಸೊ ಅದಕ್ಕೆಲ್ಲ ಸೆಕ್ಯೂರಿಟಿ ಬೇಕು ಅಂದ್ರೆ ನಮ್ಮ ರಿಮ್ಶಾ ಬ್ರ್ಯಾಂಡಿನ ಶೂ ರ್ಯಾಕ್ ಪರ್ಚೇಸ್ ಮಾಡಿ ಅದಕ್ಕೊಂದು ಸೆಕ್ಯೂರಿಟಿನ ಕೊಡಿ. ಹೌದು ಸರ್, ನೀವು ಹೇಳ್ದಂಗೆ ನಿಮ್ಮ ಚಾನೆಲ್ ಅಲ್ಲಿ ನಾವು ವಾಷಿಂಗ್ ಮಿಷಿನ್ ವಿಡಿಯೋಸ್ನ ಮಾಡಿದ್ವಿ. ಸೊ ಮಿಲಿಯನ್ ವ್ಯೂಸ್ ಹೋಗಿದೆ. ಅದೇ ತರ ಕಸ್ಟಮರು ಜಿದ್ದ ಬಿದ್ದಿಯಾಗಿ ನಮ್ಮ ಸ್ಟೋರಿಗೆ ವಿಸಿಟ್ ಮಾಡಿ ನಮ್ಮ ವಾಷಿಂಗ್ ಮಿಷಿನ್ನ ಪರ್ಚೇಸ್ ಮಾಡಿದ್ದಾರೆ. ಸೊ ಅದೇ ತರ ಇವತ್ತು ಒಂದು ಹೊಸ ಪ್ರಾಡಕ್ಟ್ ಜೊತೆ ನಾವು ನಿಮ್ಮ ಚಾನೆಲ್ ಅಲ್ಲಿ ತೋರಿಸ್ತಾ ಇದೀವಿ. ಸೊ ಆ ಹೊಸ ಪ್ರಾಡಕ್ಟ್ ಏನಿದೆ ಅಂತ ಅದನ್ನ ತಿಳ್ಸಕ್ಕಿಂತ ಮುಂಚೆ ನಮ್ಮ ಎಲ್ಲ ಸಮಸ್ತ ನಾಡಿನ ಜನತೆಗೆ ನಮ್ಮ ರಿಮ್ಶಾ ಕಂಪ್ನಿಯಿಂದ ತುಂಬು ಹೃದಯದ ನಮಸ್ಕಾರಗಳು. ಸೊ ಈ ಶೂ ರ್ಯಾಕ್ ಅಲ್ಲಿ ನಿಮಗೆ ಎರಡ್ ಸ್ಟೆಪ್ ಇಂದ ಐದ್ ಸ್ಟೆಪ್ ವರೆಗೂ ಸಿಗುತ್ತೆ. ಅದೇ ತರ ನೋಡ್ಬೋದು, ಒಂದ್ ಕಲರ್ ಅಲ್ಲ ಎರಡ್ ಕಲರ್ ಅಲ್ಲ, ಟೋಟಲ್ ಆಗಿ ನಿಮಗೆ ಮೂರ್ ಮೂರ್ ಕಲರ್ಸ್ ಕೂಡ ಸಿಗ್ತಾ ಇದೆ. ಸೊ ಈ ನಮ್ಮ ರಿಮ್ಶಾ ಬ್ರ್ಯಾಂಡಿನ ಶೂ ರ್ಯಾಕ್ ಇಲ್ಲಿ ಏನ್ ನೋಡ್ತಾ ಇದ್ದೀರಾ ನೀವು, ಇದು ತುಂಬಾ ಯೂಸ್ಫುಲ್ ಆಗಿರುತ್ತೆ ನಿಮ್ಗೆ. ಮತ್ತೆ ನೀವು ಕಲರ್ ಕಲರ್ ಆಗು ಕೂಡ ಪರ್ಚೇಸ್ ಮಾಡಬಹುದು. ಸೊ ಅವಾಗಲೇ ನಾನು ಹೇಳಿದೆ ನಮ್ಮ ರಿಮ್ಶಾ ಕಂಪ್ನಿಯಲ್ಲಿ ನಿಮಗೆ ಸ್ಟಾರ್ಟಿಂಗ್ ಎರಡ್ ಸ್ಟೆಪ್ ಶೂ ರ್ಯಾಕ್ ಇಂದ ಸಿಗುತ್ತೆ ಅಂತ. ಸೊ ನೋಡ್ಬೋದು, ಎರಡ್ ಸ್ಟೆಪ್ ಅಲ್ಲಿ ನಿಮಗೆ ಮೂರ್ ಕಲರ್ಸ್ ಇದೆ. ಒಂದು ನಿಮಗೆ ಗ್ರೇ ಮತ್ತೆ ವೈಟ್ ಸಿಗುತ್ತೆ, ಅದೇ ತರ ನಿಮಗೆ ಕಾಫಿ ಬ್ರೌನ್ ಇದೆ, ಮತ್ತೆ ನಿಮಗೆ ಮಿಲ್ಕಿ ವೈಟು ಕೂಡ ಇದೆ. ಸೊ ಮೂರ್ ಕಲರ್ಸ್ ಅಲ್ಲಿ ನಿಮಗೆ ಎರಡ್ ಸ್ಟೆಪ್ ಶೂ ರ್ಯಾಕ್ ನ ಸಿಗುತ್ತೆ. ಸೊ ನೋಡ್ಬೋದು, ಕ್ವಾಲಿಟಿ ಅಂತ ಬಂದಾಗ ಒಂದು ಪ್ರೀಮಿಯಂ ಕಲರ್ ಅಲ್ಲಿ ಒಂದು ಪ್ರೀಮಿಯಂ ಲುಕ್ ಅಲ್ಲಿ ಇದೆ ನಿಮಗೆ. ಸೊ ಇದು ನಿಮಗೆ ಏಯ್ಟೀನ್ ಗೇಜ್ ಟಾಟಾ ಸ್ಟೀಲ್ ಅಲ್ಲಿ ನಿಮಗೆ ಈ ಶೂ ರ್ಯಾಕ್ ನ ಸಿಗ್ತಾ ಇದೆ. ಸೊ ಅದೇ ತರ ನೋಡ್ಬೋದು, ಹೈಟ್ ಬಂದ್ಬಿಟ್ಟು ನಿಮಗೆ ಎರಡೂವರೆ ಅಡಿ ನಿಮಗೆ ಉದ್ದ ಇರುತ್ತೆ. ಅದೇ ತರ ಅಗಲ ಬಂದ್ಬಿಟ್ಟು ನಿಮಗೆ ಇಪ್ಪತ್ತಾರು ಇಂಚ್ ಇರುತ್ತೆ. ದಪ್ಪನೂ ಕೂಡ ನಿಮಗೆ ಜಸ್ಟ್ ಆರು ಇಂಚಲ್ಲಿ ಇರುತ್ತೆ. ಸೊ ಕಡಿಮೆ ಜಾಗದಲ್ಲಿ ಆರಾಮಾಗಿ ನಮ್ಮ ಈ ರಿಮ್ಶಾ ಬ್ರ್ಯಾಂಡಿನ ಶೂ ರ್ಯಾಕು ಫಿಟ್ ಮಾಡ್ಕೊಬೋದು. ಸೊ ಅದೇ ತರ ನಿಮಗೆ ಇದರಲ್ಲಿ ಲಾಕಿಂಗ್ ಸಿಸ್ಟಮ್ ಕೂಡ ಕೊಟ್ಟಿರ್ತೀವಿ. ಸೊ ಒಂದನ್ನ ನೀವು ಲಾಕ್ ಮಾಡಿದ್ರೆ ಎರಡು ಕೂಡ ಲಾಕ್ ಆಗುತ್ತೆ. ಅದೇ ತರ ನೀವು ಒಂದು ಓಪನ್ ಮಾಡಿದ್ರೆ ಎರಡು ಕೂಡ ನಿಮಗೆ ಓಪನ್ ಆಗುತ್ತೆ. ಸೊ ಅದು ಲಾಕ್ ಯಾವ ತರ ಆಗುತ್ತೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಅದೇ ತರ ನಿಮಗೆ ಮೂರ್ ರ್ಯಾಕಿಂದ ಇದೆ, ನಾಲ್ಕು ರ್ಯಾಕ್ ಇದೆ, ಐದು ರ್ಯಾಕ್ ಇದೆ. ಸೊ ನಿಮಗೆ ಇದ್ರಲ್ಲಿ ಯಾವ್ದು ಬೇಕು ಅಂತ ನೀವು ಸೆಲೆಕ್ಟ್ ಮಾಡಿ ಸ್ಕ್ರೀನ್ ನಲ್ಲಿ ಬರ್ತಿರೋದ್ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅದು ಏನ್ ಪ್ರೈಸ್ ಇದೆ ಅಂತ ನಮ್ದೇ ಆದ ಟೆಲಿಕಾಲರ್ಸ್ ಇರ್ತಾರೆ, ಎಲ್ಲ ಡೀಟೇಲ್ಸ್ ನ ನಿಮಗೆ ತಿಳಿಸ್ಕೊಡ್ತಾರೆ. ಎರಡ್ ಸ್ಟೆಪ್ ಇನ್ ನೋಡ್ಬೋದು, ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು ಕೇವಲ ಕೇವಲ ನಿಮಗೆ ಮೂರ್ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮಗೆ ಈ ನಮ್ಮ ಎರಡ್ ಸ್ಟೆಪ್ ಶೂ ರ್ಯಾಕ್ ನ ನಿಮಗೆ ಸಿಗ್ತಾ ಇದೆ. ಸೊ ಅದೇ ತರ ನಮ್ಮ ರಿಮ್ಶಾ ಕಂಪ್ನಿಯ ಶೂ ರ್ಯಾಕ್ ಅಲ್ಲಿ ನಿಮಗೆ ವೆಂಟಿಲೇಷನ್ ಕೂಡ ಕೊಟ್ಟಿರ್ತೀವಿ. ಸೊ ಮಳೆಯಿಂದ ನೀವು ಬಂದು ಶೂಸ್ ಒಳಗಡೆ ಇಕ್ಕಿದ್ರೆ ನಿಮಗೆ ಶೂಸ್ ಅಲ್ಲಿ ಒಂಚೂರು ವಾಸನೆ ಬರಲ್ಲ ನಿಮಗೆ, ಯಾಕಂದ್ರೆ ಇದು ವೆಂಟಿಲೇಷನ್ ಇರುತ್ತೆ. ಸೊ ಅದೇ ತರ ನೋಡ್ಬೋದು, ನಿಮಗೆ ಮೂರ್ ರ್ಯಾಕಿನ್ ಸಿಗುತ್ತೆ. ಮೂರ್ ರ್ಯಾಕಲ್ಲೂ ನಿಮಗೆ ಮೂರ್ ಕಲರ್ಸ್ ಇದೆ. ಒಂದು ನಿಮಗೆ ವೈಟ್ ಮತ್ತೆ ಐವೇರಿ ಇದೆ, ಕಾಫಿ ಬ್ರೌನ್ ಇದೆ, ಅದೇ ತರ ನಿಮಗೆ ಮಿಲ್ಕಿ ವೈಟು ಕೂಡ ಇದೆ. ಸೊ ಇದರಲ್ಲೂ ಕೂಡ ನೀವು ಆರಾಮಾಗಿ ಒಂದ್ ಲಾಕ್ ಮಾಡಿದ್ರೆ ಎಲ್ಲ ಲಾಕ್ ಆಗುತ್ತೆ. ಸೊ ಎರಡ್ ಸ್ಟೆಪ್ ಶೂ ರ್ಯಾಕ್ ಅಲ್ಲಿ ನೀವು ಒಂದು ರ್ಯಾಕ್ ಅಲ್ಲಿ ನೀವು ಮೂರ್ ಜೊತೆ ಶೂಸ್ ನ ಇಟ್ಕೊಬಹುದು. ಸೊ ಅದೇ ತರ ಎರಡ್ ರ್ಯಾಕ್ ಅಲ್ಲಿ ಅಂತ ಹೇಳಿದ್ರೆ ಆರಾಮಾಗಿ ಆರ್ ಜೊತೆ ಕೂತ್ಕೊಳ್ಳುತ್ತೆ. ಅದೇ ತರ ನಿಮ್ಗೆ ಮೂರ್ ರ್ಯಾಕಿನ್ ನೀವು ಏನ್ ನೋಡ್ತಾ ಇದ್ದೀರಾ, ಇದು ಕೂಡ ನಿಮಗೆ ಒಂದ್ ಓಪನ್ ಮಾಡಿದ್ರೆ ಎಲ್ಲ ಕೂಡ ಓಪನ್ ಆಗುತ್ತೆ. ಸೊ ಅದೇ ತರ ನೀವು ಒಂದ್ ಓಪನ್ ಮಾಡಿದ್ರೆ ನಿಮಗೆ ಎಲ್ಲ ಶೂ ರ್ಯಾಕು ಕೂಡ ಓಪನ್ ಆಗುತ್ತೆ. ಸೊ ನೋಡ್ಬೋದು, ಆರಾಮಾಗಿ ನೀವು ಶೂಸ್ ಇರ್ಲಿ, ಚಪ್ಪಲಿ ಇರ್ಲಿ, ಏನೇ ಇರ್ಲಿ ಆರಾಮಾಗಿ ಇಟ್ಕೊಬೋದು. ಸೊ ಅದೇ ತರ ನೀವು ಆಚೆಗಡೆಯಿಂದ ಬಂದಿರ್ತೀರಾ, ಶೂಸ್ ಅಲ್ಲಿ ಮಣ್ಣಿರುತ್ತೆ ಇಲ್ಲ ಕೆಸರಿರುತ್ತೆ. ಸೊ ಅದು ಕೂಡ ನೀವು ಇದ್ರಲ್ಲಿ ಇಕ್ಕಿದ್ರೆ ಲಾಸ್ಟಿಗೆ ಎಲ್ಲಾ ಮಣ್ಣು ಬಂದು ನಿಮಗೆ ಫ್ಲೋರ್ ಅಲ್ಲಿ ಕಲೆಕ್ಟ್ ಆಗಿರುತ್ತೆ. ಸೊ ಆರಾಮಾಗಿ ನೀವು ಕ್ಲೀನು ಕೂಡ ಮಾಡ್ಕೊಬೋದು. ಸೊ ಇದು ಕೂಡ ಹೈಟ್ ಬಂದ್ಬಿಟ್ಟು ನಿಮಗೆ ಮೂರುವರೆ ಅಡಿ ಉದ್ದ ಇರುತ್ತೆ, ಅಗಲ ಸೇಮ್ ನಿಮ್ಗೆ ಇಪ್ಪತ್ತಾರು ಇರುತ್ತೆ, ಮತ್ತೆ ದಪ್ಪ ಬಂದ್ಬಿಟ್ಟು ಸೇಮ್ ನಿಮ್ಗೆ ಆರ್ ಇಂಚ್ ಬರುತ್ತೆ. ಸೊ ಅದೇ ತರ ಅದರಲ್ಲೂ ಕೂಡ ನಿಮ್ಗೆ ಮೂರ್ ಕಲರ್ಸ್ ಇದೆ. ಸೊ ಮೂರ್ ರ್ಯಾಕಿಂದ ಆಯ್ತು. ಅದೇ ತರ ನೋಡ್ಬೋದು, ನಾಲ್ಕು ಸ್ಟೆಪ್ಪಿನ ಶೂ ರ್ಯಾಕ್ ಇದೆ. ಸೊ ನಾಲ್ಕು ಸ್ಟೆಪ್ ಅಲ್ಲೂ ನಿಮ್ಗೆ ಆರಾಮಾಗಿ ಮೂರ್ ವೇರಿಯಂಟ್ಸ್ ಅಲ್ಲಿ ಸಿಗ್ತಾ ಇದೆ. ಐವೇರಿ ಮತ್ತೆ ವೈಟು, ಕಾಫಿ ಬ್ರೌನು, ಅದೇ ತರ ನಿಮ್ಗೆ ಮಿಲ್ಕಿ ವೈಟ್ ಅಲ್ಲೂ ಕೂಡ ಸಿಗ್ತಾ ಇದೆ. ಇದು ಕೂಡ ನಿಮ್ಗೆ ಲಾಕಿಂಗ್ ಸಿಸ್ಟಮ್ ಅಲ್ಲಿ ಇರುತ್ತೆ. ಸೊ ಇದ್ರಲ್ಲೂ ನೀವು ಆರಾಮಾಗಿ ಹನ್ನೆರಡು ಜೊತೆ ಶೂಸ್ ಇರ್ಲಿ, ಚಪ್ಪಲಿ ಇರ್ಲಿ, ನೀವು ಇದ್ರಲ್ಲಿ ಆರಾಮಾಗಿ ಇಟ್ಕೊಬಹುದು. ಸೊ ಅದೇ ತರ ನೋಡ್ಬೋದು, ಐದ್ ರ್ಯಾಕಿಂದ ಇದೆ. ಐದ್ ರ್ಯಾಕಲ್ಲೂ ನಿಮ್ಗೆ ಮೂರ್ ಕಲರ್ಸ್ ಇದೆ. ಸೇಮ್ ಐವೇರಿ ಇದೆ, ಮತ್ತೆ ನಿಮ್ಗೆ ಕಾಫಿ ಬ್ರೌನು, ಮಿಲ್ಕಿ ವೈಟ್ ಇದೆ. ಇದ್ರಲ್ಲಿ ಆರಾಮಾಗಿ ನೀವು ಅಟ್ ಎ ಟೈಮ್ ಹದಿನೈದು ಜೊತೆ ಶೂಸ್ನ ಇಟ್ಕೊಬಹುದು. ಸೊ ಈ ನಮ್ಮ ರಿಮ್ಶಾ ಬ್ರ್ಯಾಂಡಿನ ಶೂ ರ್ಯಾಕು ನೀವು ಎಲ್ಲಾ ಕಡೆನೂ ಯೂಸ್ ಮಾಡ್ಕೊಬಹುದು. ಆಫೀಸ್ ಇರ್ಲಿ, ಕ್ಲಿನಿಕ್ ಇರ್ಲಿ, ಹಾಸ್ಪಿಟಲ್ ಇರ್ಲಿ, ಲಾಡ್ಜ್ ಇರ್ಲಿ, ಜಿಮ್ ಇರ್ಲಿ, ಕ್ಲಿನಿಕ್ ಇರ್ಲಿ, ಲಾಡ್ಜ್ ಇರ್ಲಿ, ಇಲ್ಲ ಜಿಮ್ ಇರ್ಲಿ, ನಿಮ್ಗೆ ಎಲ್ಲಾ ಕಡೆನೂ ನಮ್ಮ ಈ ರಿಮ್ಶಾ ಬ್ರ್ಯಾಂಡಿನ ಶೂ ರ್ಯಾಕು ನೀವು ಆರಾಮಾಗಿ ಯೂಸ್ ಮಾಡ್ಕೊಬಹುದು. ಸೊ ನಮ್ಮ ರಿಮ್ಶಾ ಬ್ರ್ಯಾಂಡಿನ ಶೂ ರ್ಯಾಕ್ ನಿಮಗೆ easy to carry, easy to fit ಇರುತ್ತೆ. ಸೊ ನೀವು ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಮನೇನ ಶಿಫ್ಟ್ ಮಾಡ್ತಾ ಇದ್ದೀರಾ ಅಂದ್ರೆ ಎಲ್ಲಿ ಹೋದ್ರೆ ನಮ್ಮ ಈ ರಿಮ್ಶಾ ಬ್ರ್ಯಾಂಡಿನ ಶೂ ರ್ಯಾಕು ಫಿಟ್ ಮಾಡ್ಕೊಬೋದು. ಸೊ ನೋಡ್ಬೋದು, ಈ ತರ ಕಿಟ್ ಇರುತ್ತೆ ನಿಮಗೆ. ಇದರಲ್ಲೇ ನಿಮಗೆ ಸ್ಕ್ರೂಸು, ಕೀಸು ಎಲ್ಲ ಸೆಟ್ ಕೊಟ್ಟಿರ್ತೀವಿ. ಸೊ ಮನೆಗೆ ತಗೊಂಡೋದ ತಕ್ಷಣ ನೋಡ್ಬೋದು, ಜಸ್ಟ್ ಮೇಲ್ಗಡೆ ಎರಡು ಸ್ಕ್ರೂ ಬರುತ್ತೆ, ಕೆಳಗಡೆ ನಿಮಗೆ ಎರಡು ಸ್ಕ್ರೂ ಬರುತ್ತೆ. ಇಷ್ಟು ಫಿಟ್ ಮಾಡ್ಕೊಂಡ್ರೆ ನಮ್ಮ ಶೂ ರ್ಯಾಕ್ ನಿಮಗೆ ಈಸಿ ಟು ಯೂಸ್ ಇರುತ್ತೆ. ಸೊ ನಮ್ಮ ರಿಮ್ಶಾ ಬ್ರ್ಯಾಂಡಿನ ಶೂ ರ್ಯಾಕು ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು ಕೇವಲ ಕೇವಲ ನಿಮಗೆ ಮೂರ್ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಂದ ನಿಮಗೆ ಸ್ಟಾರ್ಟಿಂಗ್ ಪ್ರೈಸ್ ಇದೆ. ನಮ್ಮ ರಿಮ್ಶಾ ಬ್ರ್ಯಾಂಡಿನ ಶೂ ರ್ಯಾಕಿಂದು ಪೇಂಟು ಕೂಡ ನಿಮಗೆ ಪೌಡರ್ ಕೋಟೆಡ್ ಪೇಂಟ್ ಆಗಿರುತ್ತೆ. ಸೊ ನೀವು ಈ ಶೂ ರ್ಯಾಕು ಇಂಡೋರ್ಗೂ ಯೂಸ್ ಮಾಡ್ಬೋದು, ಅದೇ ಥರ ನೀವು ಔಟ್ಡೋರ್ಗೂ ಕೂಡ ಯೂಸ್ ಮಾಡ್ಕೊಬೋದು. ಸೊ ನೋಡ್ಬೋದು, ಅಮೆಝಾನ್ ಅಲ್ಲಿ ನಿಮಗೆ ಫೈವ್ ಸ್ಟೆಪ್ ಶೂ ರ್ಯಾಕು ನಿಮಗೆ ಹನ್ನೆರಡಿಂದ ಹದಿಮೂರು ಸಾವಿರ ತೋರಿಸ್ತಾ ಇದೆ. ಆದರೆ ನಮ್ಮ ರಿಮ್ಶಾ ಕಂಪ್ನಿಯಲ್ಲಿ ನಿಮಗೆ ಕೇವಲ ಕೇವಲ ನಿಮಗೆ ಆರು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮಗೆ ಐದು ಸ್ಟೆಪ್ಪು ಶೂ ರ್ಯಾಕ್ನ ಸಿಗ್ತಾ ಇದೆ. ಬರೀ ಅಷ್ಟೇ ಅಲ್ಲ ಸರ್, ನೀವು ಯಾವುದೇ ಶೂ ರ್ಯಾಕ್ನ ಪರ್ಚೇಸ್ ಮಾಡಿ ಆಲ್ ಓವರ್ ಕರ್ನಾಟಕದಲ್ಲಿ ನಿಮಗೆ ಅದೇ ಪ್ರೈಸ್ಗೆ ಫ್ರೀ ಡೆಲಿವರಿ ಕೂಡ ಮಾಡ್ಕೊಡ್ತಾ ಇದ್ದೀವಿ. ಸರ್, ನೀವೀಗ ಈ ವಿಡಿಯೋನ ನೀವೇನ್ ನೋಡ್ತಾ ಇದ್ದೀರಾ, ಈ ಸ್ಟೋರ್ ಬಂದ್ಬಿಟ್ಟು ತುಮಕೂರಿನ head office. PhonePe, Google Pay ಮುಖಾಂತರ ಪೇಮೆಂಟ್ ಮಾಡಿದ್ರೆ ಸೇಮ್ ದಿವಸ ನಿಮಗೆ ಜಿ ಎಸ್ ಟಿ ಬಿಲ್ ಜೊತೆ ನಿಮ್ಮ ಪ್ರಾಡಕ್ಟ್ ಡಿಸ್ಪ್ಯಾಚ್ ಆಗುತ್ತೆ. ಎರಡರಿಂದ ಮೂರು ದಿವಸಕ್ಕೆ ನಿಮ್ಮ ಪ್ರಾಡಕ್ಟ್ನ ನಿಮಗೆ ತಲುಪುತ್ತೆ. ಸರ್, ಸ್ಕ್ರೀನ್ ಮೇಲೆ ಬರ್ತಿರೋದು ನಂಬರ್ನ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಎಲ್ಲ ಡೀಟೇಲ್ಸು ನಮ್ಮ ಟೆಲಿಕಾಲರ್ಸ್ನ ನಿಮಗೆ ತಿಳಿಸ್ಕೊಡ್ತಾರೆ. ಸೊ ತುಮಕೂರಲ್ಲಿದ್ದೀರಾ, ಬೆಂಗಳೂರಲ್ಲಿದ್ದೀರಾ ಅಂದರೆ ನೀವು ಸ್ಟೋರ್ಸಿಗೆ ಬಂದು ಟಚ್ ಆ್ಯಂಡ್ ಫೀಲ್ ಮಾಡಿ ಡೆಮೋ ನೋಡಿ ಪರ್ಚೇಸ್ ಮಾಡ್ಬೋದು. ಸೊ ಅದೇ ಥರ ನೀವು ಆಲ್ ಓವರ್ ಕರ್ನಾಟಕದಲ್ಲಿದ್ದೀರಾ ಅಂದರೆ ಯಾವುದೇ ಪಿನ್ ಕೋಡ್ ಇರಲಿ ನಿಮಗೆ, ಆ ಪಿನ್ ಕೋಡಿಗೆ ನಿಮಗೆ courier K S R T C V R L ಮುಖಾಂತರ ನಿಮಗೆ ಪಾರ್ಸಲ್ನ ಕಳಿಸ್ಕೊಡ್ತೀವಿ. ಸೊ ಮುಂದೆ ಏನೇ ಡೀಟೇಲ್ಸ್ ಬೇಕಿಲ್ಲ ನಿಮಗೆ ಸ್ಕ್ರೀನ್ ಮೇಲೆ ಬರ್ತಿರೋದು ನಂಬರ್ನ ಕಾಂಟ್ಯಾಕ್ಟ್ ಮಾಡಿಕೊಂಡ್ರೆ ಎಲ್ಲ ಡೀಟೇಲ್ಸ್ನ ನಿಮಗೆ ನಾವು ತಿಳಿಸ್ಕೊಡ್ತೀವಿ.